ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಜೆ ಕೆ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ದಿನ ಇವತ್ತು ಗುರುವಾರ. ಬೆಂಗಳೂರಲ್ಲಿ ಸದ್ಯಕ್ಕೆ ಆಟೋ ಬಿಸ್ನೆಸ್ ಯಾವ ರೀತಿ ಇದೆ ಅಂತ ಕೇಳೋದಾದರೆ, ಒಂದು ಲೆಕ್ಕದಲ್ಲಿ ನಿನ್ನೆ ಮೊನ್ನೆ ಎಲ್ಲ ನೋಡಿದ್ರೆ ಪರವಾಗಿಲ್ಲ, ಬಟ್ ಇವತ್ತು ತುಂಬ ಅಂದರೆ ತುಂಬ ಡಲ್ ಆಗಿದೆ. ಸೊ ಇವತ್ತಿನ ದಿನ ಹೇಗಿರುತ್ತೆ, ಆಟೋ ಬಿಸ್ನೆಸ್ ಯಾವ ಥರ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಬನ್ನಿ ಗೈಸ್.
ಮನೆಯಿಂದ ಬಂದು ಅರ್ಧ ಗಂಟೆ ಆದಮೇಲೆ ರಾಯಲ್ ಮೀನಾಕ್ಷಿ ಮಲ್ಲಿಗೆ ಪಕ್ಕಾ ಕ್ವಾಲಿಟಿ ಡ್ಯೂಟಿ ಕೊಟ್ಟಾಗುರು. ಬನ್ನಿ ಶುರು ಮಾಡೋಣ ಇಲ್ಲಿಂದ ನಮ್ಮ ಆಟೋ ಬಿಸ್ನೆಸ್. ಆಟೋದಲ್ಲಿ ಗಂಟೆಗೆ ನೂರು ರೂಪಾಯಿ ಬಿಸ್ನೆಸ್ ಆಗಿಲ್ಲ ಅಂದರೂ ಕೂಡ ಈ ಥರ ಟ್ರಾಫಿಕಲ್ಲಿ ಓಡಾಡೋದಕ್ಕೆ ಡಬಲ್ ಗುಂಡಿಗೆ ಬೇಕು, ಡಬಲ್ ಗುಂಡಿಗೆ. ಗ್ಯಾಪಲ್ಲಿ ಉಪ್ಪಿ ಡೈಲಾಗ್ ಹಾಕ್ತೀನಿ, ಕೇಳ್ಕೊಬಿಡ್ರಿ.
ಫಾಸ್ಟ್ ನಾವು ಫಾಸ್ಟ್, ಎಂತ ಫಾಸ್ಟ್ ಇವರು! ದೇಶದಲ್ಲಿ ಯಾವುದು ಫಾಸ್ಟ್ ಇಲ್ಲ, ಟ್ರಾಫಿಕ್ ಅಲ್ಲಿ ಫಾಸ್ಟ್ ಇಲ್ಲ, ಎಲ್ಲಿ ನೋಡ್ರು ಜಾಮ್ ಜಾಮ್, ಟೆಕ್ನಾಲಜಿಲಿ ಫಾಸ್ಟ್ ಇಲ್ಲ, ಮಂಡೆ ಓಡಿಸಲಿ ಫಾಸ್ಟ್ ಇಲ್ಲ, ಬರೀ ಪಾಪ್ಯುಲೇಷನ್ ಅಲ್ಲಿ ಫಾಸ್ಟ್. ಆಯ್ತಾ ಜಡ್ಜಮ್ಮ, ನಾನು ಹೇಳುವುದು ಸರಿ ತಾನೆ?
ನೂರಕ್ಕೆ ನೂರು ಪರ್ಸೆಂಟು ನೀವು ಹೇಳೋದೆಲ್ಲ ಸರಿ ಗುರುವೆ.
ಹೌದಾ?
ಹೌದು.
ಓಕೆ.
ಹೌದು.
ಹೌದು.
ಓಕೆ. ಹೌದು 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 ಹೌದು. ಓಕೆ.
ಬೀಳ್ತಾ ಇರೋ ಡ್ಯೂಟಿಗೆ ನಾಷ್ಟ ಮಾಡಿದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಒಂದು ಕಾಲು ಕೆ ಜಿ ಫ್ರೂಟ್ಸ್ನ ತಿನ್ಕೊಂಡು ಹಂಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಬೀಳ್ತು ನೋಡ್ರಿ ಒಂದು ಡ್ಯೂಟಿ ಕಲ್ಯಾಣಿ ಮ್ಯಾಗ್ನಮ್ಗೆ ಸೈ ಅಂತ ಹೋಗಿ ಪಿಕಪ್ ಮಾಡಿದೆ ಕಸ್ಟಮರ್ಗೆ. ಕಸ್ಟಮರ್ ಮುಖ ತೋರಿಸಿದ್ರೆ ಫ್ಯೂಚರಲ್ಲಿ ತೊಂದರೆ ಆಗುತ್ತೆ ಅಂತ ಒಂದು ಆರ್ಟ್ ಹಾಕಿ ಬಡಿಯಾಕ್ಬಿಟ್ಟು ನೂರೈವತ್ತು ಸ್ಪೀಡಲ್ಲಿ ಸೈ ಅಂತ ಹೋಗ್ತಾ ಇದ್ದೆ. ಕಂಡ ನೋಡ್ರಿ ದುಸ್ಮನ್ನು, ಎಳೆದ್ಬಿಟ್ಟು ಮಿಷಿನ್ ಗನ್ ತೆಗೆದು ಡಗಡಗ ಅಂತ ಸುಡೋಣ ಅಂದ್ಕೊಂಡ್ರೆ ಕೇಸ್ ಆಗುತ್ತೆ ಅಂತ ಹೇಳಿ ವಿಡಿಯೋದಲ್ಲೇ ಸುಟ್ಟಾಕ್ಬಿಟ್ಟೆ.
ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು ಬೆಳಗ್ಗೆ ಏಳುವರೆಗೆ, ಇವಾಗ ಸಮಯ ಬಂದು ಹತ್ತು ಗಂಟೆ ಆಗಿದೆ. ಎರಡೇ ಡ್ಯೂಟಿ ಆಗಿರೋದು, ನೂರೈವತ್ತು ರೂಪಾಯಿ ಅಮೌಂಟ್ ಆಗಿದೆ. ಇದೆಲ್ಲ ನಮಗಿಂತ ಜಾಸ್ತಿ ಹೊಸ ಗಾಡಿ ತೊಗೊಂಡಿರೋರಿಗೆ ಈಸಿಯಾಗಿ ಅರ್ಥ ಆಗಿರುತ್ತೆ, ಯಾಕಾದರೂ ಆಟೋ ತೊಗೊಂಡು ಅನಿಸಿರುತ್ತೆ. ಫ್ರೆಂಡ್ಸ್ ಹೇಳಿದ್ರು ವೀಡಿಯೋ ನೋಡಿದೆ ಚೆನ್ನಾಗಿ ಅರ್ನಿಂಗ್ಸ್ ಆಗ್ತೈತೆ ಅಂತ ಈಸಿಯಾಗಿ ಯಾರೂ ಆಟೋ ತೊಗೊಳಕ್ಕೆ ಹೋಗ್ಬೇಡಿ, ಹತ್ತು ಕಡೆ ವಿಚಾರಿಸಿ ಮತ್ತು ತುಂಬ ಯೋಚನೆ ಮಾಡಿ ಆಟೋ ತೊಗೊಳ್ರಿ. ಡ್ಯೂಟಿ ತುಂಬ ಡಲ್ಲಾಗಿದೆ, ಮೊದಲು ಥರ ಇಲ್ಲ. ಸಮಯ ಬಂದು ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷ ಆಗಿದೆ. ಇನ್ನೂ ಟೈಮ್ ಇದೆ, ನೋಡೋಣ ಇನ್ನೂ ಎಷ್ಟಾಗುತ್ತೆ ಅರ್ನಿಂಗ್ಸು. ಬಟ್ ಅರ್ನಿಂಗ್ಸ್ ಹೇಳಬಾರ್ದು ಅಂತ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಅರ್ನಿಂಗ್ಸು ತಿಳಿಸ್ಕೊಡ್ಬೇಡ, ಬರೀ ವೀಡಿಯೋ ಮಾಡೋಂಗಿದ್ರೆ ಮಾಡ್ಕೊ, ಬಟ್ ಅರ್ನಿಂಗ್ಸ್ ಬಗ್ಗೆ ಯಾರಿಗೂ ಹೇಳ್ಕೊಡ್ಬೇಡ ಅಂತ. ಅದು ಜಾಸ್ತಿ ಆದರೂ ಆಗಲಿ ಕಮ್ಮಿ ಆದರೂ ಆಗಲಿ, ಜಾಸ್ತಿ ಆಗಿದೆ ಅಂತ ಆಟೋಗಳು ತಗೋತಾರೆ, ಕಡಿಮೆ ಆಗಿದೆ ಅಂದರೆ ನಿನ್ನೆ ಸರಿಯಾಗಿಲ್ಲ ಡ್ಯೂಟಿ ಮಾಡ್ತಾ ಇಲ್ಲ ಅಂತ ನಿನಗೆ ಬೈತಾರೆ. ಯಾವುದಕ್ಕೂ ಅರ್ನಿಂಗ್ಸ್ ಬಗ್ಗೆ ಯಾವುದಕ್ಕೂ ತಿಳಿಸ್ಕೊಡ್ಬೇಡ, ವೀಡಿಯೋ ಎಷ್ಟಿದೆ ಅಷ್ಟು ಮಾಡ್ಕೊಂಡು ಹೋಗು ಅಂತ ಎಲ್ಲ ಕಡೆಯಿಂದ ಹೇಳ್ತಾ ಇದ್ದಾರೆ. ಕಮೆಂಟ್ಸು ಅದು ತಿಳಿಸ್ತಾ ಇದ್ದಾರೆ. ವೀಡಿಯೋ ನಾನು ಒಬ್ಬನೇ ಅಲ್ಲ ಮಾಡ್ತಾ ಇರೋದು, ತುಂಬ ಜನ ಆಟೋ ಡ್ರೈವರ್ಗಳು ಮಾಡ್ತಾ ಇದ್ದಾರೆ ವ್ಲಾಗ್ಸ್ಗಳು ಮತ್ತು ಇನ್ಸ್ಟಾಗ್ರಾಮಲ್ಲಿ ಅವರೇ ಹೇಳ್ತಾರೆ ತಿಳ್ಕೊಳ್ರಿ ಡ್ಯೂಟಿ ಯಾವ ಥರ ಇದೆ ಅಂತ.
ಆಟೋನ ಮಾತ್ರ ಯಾರೂ ತಗೋಬೇಡಿ, ತಗೋಬೇಡಿ, ತಗೋಬೇಡಿ. ನಮಗೆ ಡ್ಯೂಟಿ ಇಲ್ಲ, ನೀವೆಲ್ಲಿ ಬಂದು ಮಾಡ್ತೀರಾ ಆಟೋ ತಗೊಂಡು? ಫಸ್ಟ್ ಟೈಮು ಕಸ್ಟಮರ್ ನಮಗೋಸ್ಕರ ಕಾಯ್ತಾ ಇದ್ದಾರೆ. Three zero double eight. ಹಾಂ ಮಾಡಿ ಮೇಡಮ್.
ಒಳ್ಳೆ ಮನಸ್ಸಿಂದ ನಮ್ಮನ್ನು ಕಾಯ್ಕೊಂಡು ಹತ್ತಿದ ಕಸ್ಟಮರ್ಗೆ ಒಂದು thanks ಅಂತ ಹೇಳಿ ಕಸ್ಟಮರ್ನ ಬಿಟ್ಟು ನೆಕ್ಸ್ಟ್ ಸೆಕೆಂಡೇ ಇನ್ನೂರು ರೂಪಾಯಿನ ಅಡ್ವಾನ್ಸ್ ಡ್ಯೂಟಿ ಬೀಳೋದ. ಅದೇ ಖುಷಿಗೆ ಇನ್ನೂರು ಸ್ಪೀಡಲ್ಲಿ ಹೊಡೆಯೋಣ ಅಂತ ತಿರುಗಿಸ್ತೀನಿ. ಮತ್ತೆ ದುಶ್ಮನ್ಗಳು ಒಂದ ಎರಡ ಲೈನಿಗೆ ನಿಂತವ್ರೆ. ಹಂಗೆ ಎ ಕೆ ಫಾರ್ಟಿ ಸೆವೆನ್ ತಗೊಂಡು
Enemy! Enemy! Enemy down!
ಬೀಳೋ ನೂರು ಪರ್ಸೆಂಟ್ ರ್ಯಾಪಿಡೋ ಆರ್ಡ್ರಲ್ಲಿ ಎಪ್ಪತ್ತು ಪರ್ಸೆಂಟ್ ಬೈಕ್ಗೆ ಹೋಗುತ್ತೆ. ಇನ್ನು ಮೂವತ್ತು ಪರ್ಸೆಂಟಲ್ಲಿ ನಾವಾ ನೀವಾ ಅಂತ ನಾವು ನಾವು ಆಟೋ ಡ್ರೈವರ್ಗಳೇ ಕಿತ್ತಾಡ್ತಾ ಇರ್ತೀವಿ. ಮೆಟ್ರೋ ಬಸ್ಸು ರೇಟ್ ಜಾಸ್ತಿ ಮಾಡೋ ಗೌರ್ಮೆಂಟ್ಗೆ ಆಟೋ ಮೀಟ್ರ್ ದರ ಜಾಸ್ತಿ ಮಾಡಿ ಅಂತ ಹೋರಾಟ ಮಾಡ್ತಿದ್ರು, ಕಿವಿಗೆ ಹಾಕೋತಾ ಇಲ್ಲ. ಒಂದು ಕಡೆ ಗೌರ್ಮೆಂಟ್ ಅವರು, ಇನ್ನೊಂದು ಕಡೆ ರ್ಯಾಪಿಡೋದವರು. ಸರಿಯಾಗಿ
ರಾಜ್ಕುಮಾರ್, ಬಿಸಿಲಲ್ಲಿ ಬಾಡಿ ತಂಪಾಗಬೇಕು ಅಂದರೆ ನೀರಿಗೆ ಚಿಯಾ ಸೀಡ್ಸ್ ಹಾಕೊಂಡು ಕುಡೀರಿ, ಡ್ಯೂಟಿ ಹೊಡೀರಿ.
ಮತ್ತು ಇನ್ನೊಂದು ಆರ್ಡ್ರು ಬನಶಂಕರಿಯಿಂದ ಬಿ ಟಿ ಎಮ್ ಸೆಕೆಂಡ್ ಸ್ಟೇಜಿಗೆ customer one fifty rupees pay ಮಾಡಿದ್ರು.
ಇವಾಗ ಸಮಯ ಬಂದು ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷ ಆಗಿದೆ. ಬೆಳಗ್ಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು ಬಂದು ಏಳುವರೆಗೆ. ಆಲ್ಮೋಸ್ಟ್ ಡ್ಯೂಟಿ ಸ್ಟಾರ್ಟ್ ಮಾಡಿ ಆರು ಅವರ್ ಆಯಿತು. ನನ್ನ ಅರ್ನಿಂಗ್ಸು ನೀವು ಕೇಳೋದಾದರೆ ತೋರಿಸ್ಬಿಡ್ತೀನಿ ನೋಡಿರಿ. ರ್ಯಾಪಿಡೋದಲ್ಲಿ ಹಂಡ್ರೆಡ್ ರುಪೀಸ್ ಆಗಿದೆ, ಊಬರಲ್ಲಿ ತ್ರೀ ಫಿಫ್ಟೀನು, ಮತ್ತು ನಮ್ಮ ಯಾತ್ರೆಯಲ್ಲಿ ಟೂ ಒನ್ ಸಿಕ್ಸ್ ಆಗಿದೆ. ಓಲಾದಲ್ಲಿ ಡ್ಯೂಟಿ ಮಾಡಿಲ್ಲ, ಆನೇ ಮಾಡಿಲ್ಲ ಬೆಳಿಗ್ಗೆಯಿಂದ. ಸೊ ಡ್ಯೂಟಿ ಯಾರಿಗೂ ಇಲ್ಲ. ತುಂಬ ಅಂದರೆ ತುಂಬ ಸಮಸ್ಯೆಗಳಾಗ್ಬಿಟ್ಟೈತೆ. ಇವಾಗ ಬೇಸಿಗೆ ರಜೆ ಇರೋದ್ರಿಂದ ಸ್ಕೂಲ್ಗಳಿಗೆಲ್ಲ ರಜೆ ಕೊಟ್ಟಿದ್ದಾರೆ. ಡ್ಯೂಟಿ ಇನ್ನೂ ಅಂದರೆ ಇನ್ನೂ ಕಮ್ಮಿ ಆಗಿಬಿಡುತ್ತೆ. ಯಾರಿಗೆ ಹೇಳೋಣ ನಮ್ಮ ಪರಿಸ್ಥಿತಿ? ನಮ್ಮ ಮಚ್ಚ ಬಂದವನೇ ಆಟೋ ಡ್ರೈವರು. ಸೊ ಕೇಳೋಣ ಅವ್ರಿಗೆ ಡ್ಯೂಟಿ ಹೇಗಿದೆ ಅಂತ, ನೋಡೋಣ ಅವನೇನಂತಾನೆ. ಮಚ್ಚ ಹೇಳ, ಹೆಂಗೈತೆ ಡ್ಯೂಟಿ?
ಡ್ಯೂಟಿ ಕ್ವಾಲಿಟಿ ಅಂದರೆ ಕ್ವಾಲಿಟಿ ಡ್ಯೂಟಿ, ಡ್ಯೂಟಿಗಳೇ ಇಲ್ಲ ಅಲ್ಲಿ. ವೇಟ್ ಮಾಡಿ ಬೆಳಿಗ್ಗೆಯಿಂದ ನಮ್ಮದು ಎಷ್ಟು ನಾನ್ನೂರು ಏನು ಡ್ಯೂಟಿ ಇಲ್ಲ ಮಚ್ಚ, ಮುನ್ನೂರು ರೂಪಾಯಿ ಆಗೈತೆ, ಏನು ಮಾಡ್ತೀಯ?
ತಗೋ ತಗೋ, ಇದೆ ಎಷ್ಟು ಗಂಟೆಗೆ ಬಂದೆ ಡ್ಯೂಟಿಗೆ?
ನಾನು ಬಂದಲ್ಲ ಹತ್ತು ಗಂಟೆಗೆ, ಹತ್ತು ಗಂಟೆಯಿಂದ ಇಲ್ಲಿವರೆಗೂ ಮುನ್ನೂರು ರೂಪಾಯಿ.
ಇವಾಗ ಎಷ್ಟಾಗಿದೆ ಟೈಮು?
ಎಷ್ಟಾಗೈತೋ ಆಗೈತೆ, ಒಂದು ಗಂಟೆ ಹತ್ತತ್ರ, ಒಂದೂವರೆ ಆಗೈತೆ.
ಮೈಕ್ ಹತ್ರ ಇಟ್ಕೊ.
ಎಷ್ಟಾಯ್ತು ನಿಂದು?
ಆರುನೂರು.
ಅಯ್ಯೋ ಪರವಾಗಿಲ್ಲಲ್ಲೋ ಈ ಬರಗಾಲದಲ್ಲೂ. ತೊಳಪ್ಪ
ನಂದಂತಲ್ಲ, ನಮ್ಮ ಹುಡುಗಂದು ಅಷ್ಟೇ, ಮತ್ತು ಎಲ್ಲ ಆಟೋ ಡ್ರೈವರ್ಗಳ ಪರಿಸ್ಥಿತಿನೂ ಅದೇ. ಡ್ಯೂಟಿಗಳಿಲ್ಲ, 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 ಎಲ್ಲಿ ಹೋದ್ರೂ ಡ್ಯೂಟಿ ಇಲ್ಲ. ನಮಗೂ ಈ ಬಿಸಿಲಲ್ಲಿ ಓಡಾಡಿ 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 ಸಾಕಾಗೋಗಿದೆ. ಮಜ್ಜಿಗೆ ಮಜ್ಜಿಗೆ ನಮ್ಮ ಮಚ್ಚ ಮಜ್ಜಿಗೆ ಕೊಡಿಸ್ತಾನಂತೆ.
ಬಾ, ಬಿಸಿಲು ಜಾಸ್ತಿ ಐತೆ, ಮಜ್ಜಿಗೆ ಕುಡಿಯಂತೆ.
ಪಾಪ ಏನು ಮಾಡೋದು, ಅವನಿಗೂ ಡ್ಯೂಟಿ ಇಲ್ಲ. ಬರೋದು ಅರ್ಧ ಗಂಟೆಗೆ ಒಂದು ಗಂಟೆಗೆ ಒಂದೊಂದು ಸಲ ಸಿಗೋದು. ಮಚ್ಚ ಜ್ಯೂಸ್ ಕುಡಿಯೋಣ, ಮಚ್ಚ ಟೀ ಕುಡಿಯೋಣ, ಮಚ್ಚ ಮಜ್ಜಿಗೆ ಕುಡಿಯೋಣ ಅಂದ್ಕೊಂಡು ಓಡಾಡ್ಕೊಂಡಿರೋದೇ ಕೆಲಸ ಆಗೋಗೈತೆ.
ಅದು ಆಮೇಲೆ ಕುಡಿಯೋಣ, ಫಸ್ಟ್ ಜ್ಯೂಸ್ ಕುಡಿ ಮಚ್ಚ, ಕ್ವಾಲಿಟಿ.
ಫ್ರೆಶ್ಶಾಗಿ ಒಂದು ಜ್ಯೂಸ್ ಕುಡಿದು ಅರ್ಧ ಗಂಟೆ ಬಿಟ್ಟು ಇನ್ನೊಂದು ಸಲ ಮಜ್ಜಿಗೆ ಕುಡಿಯೋಣ.
ಮತ್ತೆ ಬೇಕಾದ್ರೆ ಮಜ್ಜಿಗೆ ಕುಡಿಯೋದು. ಏನೋ ಮಚ್ಚ ಈ ಥರ ಆದರೆ ಡ್ಯೂಟಿಗಳೇ ಇಲ್ವಲ್ಲ. ಅದನ್ನೇ ನಂಬ್ಕೊಂಡು ಇ ಎಮ್ I ಕಟ್ಟೋದು ಹೆಂಗೆ, ಮನೆ ಜೀವನ ನಡ್ಸೋಂಗೆ, ಸಿಕ್ಕಾಪಟ್ಟೆ ಕಷ್ಟ ಮಚ್ಚ.
ಹೌದೌದು, ಫುಲ್ ಕಷ್ಟ.
ನೋಡು ಗಾಡಿ ಎಲ್ಲ ಹಾಕಿದೆ ನಾನು, ಬರೋದು ಡೈಲಿ ನೋಡಲ್ಲ ಐತೆ ನೋಡು.
ಎಲ್ಲಿ ನಿನ್ನ ಗಾಡಿ ಎಲ್ಲ ಐತೆ? ನಿಮ್ಮ ಮಚ್ಚನ ಗಾಡಿ ಅಲ್ಲಿಂದ ಐತೆ ಕ್ವಾಲಿಟಿಯಾಗಿ, ನಮ್ಮ ಅಂಬಾರಿ ಇಲ್ಲಿಂದ ಐತೆ ಇನ್ನೂ ಕ್ವಾಲಿಟಿಯಾಗಿ.
Five nine
Zero five.
nine
ಮತ್ತು ಬಿ ಟಿ ಎಮ್ಮಿಂದ ಗೊಟ್ಟಿಗೆರೆಗೆ ನೂರ ಮೂವತ್ತು ರೂಪಾಯಿ ಆರ್ಡ್ರು, ಮತ್ತು ಗೊಟ್ಟಿಗೆರೆಯಿಂದ ಜೆ ಪಿ ನಗರ ಫಿಫ್ತ್ ಪೇಸ್ಗೆ ನೂರ ನಲ್ವತ್ತು ರೂಪಾಯಿ ಆರ್ಡ್ರು ಬಿಟ್ಟೆ. ಮತ್ತು ಅಲ್ಲಲ್ಲೇ ಲೋಕಲ್ ಆರ್ಡ್ರು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಆರ್ಡ್ರು, ಒಂದು ಐದಾರು ಡ್ಯೂಟಿ ಹೊಡೆದೆ. ಟೈಮ್ ನೋಡಿದ್ರೆ ಐದು ಗಂಟೆ ಮೇಲೆ ಆಗೋಗಿತ್ತು. ನೂರೈವತ್ತು ಸ್ಪೀಡಲ್ಲಿ ಮನೆ ಕಡೆ ಗಾಡಿ ಹೊಡೆದೆ.
ಅವಸರ ಪಟ್ಟು ಯಾವುದೇ ನಿರ್ಧಾರ ತಗೋಬೇಡ್ರಿ, ಯೋಚನೆ ಮಾಡಿ ನಿರ್ಧಾರ ತಗೊಳ್ರಿ. ಮತ್ತು ನಿಮಗೆ ಎಮರ್ಜೆನ್ಸಿಗೆ ಮನೆ ರೇಷನ್ಗಾಗಲಿ ಬೇರೆ ಯಾವುದಕ್ಕಾಗಲಿ ಊಟ ತಿಂಡಿಗೆ ಯಾವುದೇ ಥರ ಕೊರತೆ ಅಂತೂ ಆಟೋದಲ್ಲಿ ಆಗಲ್ಲ. ಇಮ್ಮಿಡಿಯೇಟ್ ದುಡ್ಡು ಸಿಕ್ಬಿಡುತ್ತೆ. ಒಂದು ಎರಡು ಅವರ್ ಡ್ಯೂಟಿ ಮಾಡಿದ್ರು ಕೂಡ ನಿಮಗೆ ಎಷ್ಟು ಬೇಕು ಸಣ್ಣ ಪುಟ್ಟದಕ್ಕೆ ಏನೇನು ಬೇಕು ತಗೊಳ್ಳೋಕ್ಕೆ ಅದಕ್ಕೆಲ್ಲ ದುಡ್ಡು ಸಿಗುತ್ತೆ. ಬಟ್ ಅದೇ ಕೆಲಸ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡ್ತೀನಂದರೆ ನೀವು ಅಂದ್ಕೊಳ್ಳೋಷ್ಟು ದುಡ್ಡು ಇದರಲ್ಲಿ ಸಿಗಲ್ಲ. ತುಂಬ ಅಂದರೆ ತುಂಬ ಕಡಿಮೆ ಆಗ್ತಾಯಿದೆ ಇವಾಗ ಸದ್ಯದ ಪರಿಸ್ಥಿತಿಗೆ. ನಿಮ್ಮ ಕೆಪಾಸಿಟಿ ಮೇಲೆ ಹೋಗುತ್ತೆ ನೀವು ಎಷ್ಟು ಅರ್ನಿಂಗ್ಸ್ ಮಾಡ್ತೀರಾ ಅನ್ನೋದು. ಬೆಳಗ್ಗೆಯಿಂದ ಸಂಜೆವರೆಗೂ ಓಡಿಸ್ತಾನೆ ಇರಬೇಕು ಆಟೋ, ಓಡಿಸ್ತಾನೆ ಇರಬೇಕು, ಸಿಕ್ಕಿದ್ದ ಆರ್ಡ್ರ್ ಹೊಡಿಬೇಕು. ನೂರು ಇನ್ನೂರು ಅಂತಲೂ ನೋಡದೆ ಐವತ್ತು ಮೂವತ್ತು ರೂಪಾಯಿ ನಮ್ಮ ಮಿನಿಮಮ್ಮು ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ ಮೇಲೆ ಎಷ್ಟಾದರೂ ಬೀಳಲಿ ಅನ್ನೋ ಥರ ನೋಡ್ಕೊಂಡು ಹೋಗ್ಬೇಕಷ್ಟೇ. ಐವತ್ತು ರೂಪಾಯಿ ಡ್ಯೂಟಿ ಬಿದ್ದರೂ ಹೋಗಬೇಕು, ನೂರು ರೂಪಾಯಿ ಡ್ಯೂಟಿ ಬಿದ್ದರೂ ಹೋಗಬೇಕು.
ಇನ್ನೂರು ಮುನ್ನೂರು ಐನೂರು ರೂಪಾಯಿ ಡ್ಯೂಟಿ ಎಲ್ಲ ಬೀಳುತ್ತೆ. ನಿಮ್ಮ ನಿಮ್ಮ ಕೆಪಾಸಿಟಿ ಮೇಲೆ ಹೋಗುತ್ತೆ. ನೀವು ಐನೂರು ರೂಪಾಯಿ ಡ್ಯೂಟಿ ಹೊಡಿತೀನಿ ಅಂದರೆ ಯಾವುದು ಜಾಸ್ತಿ ಸಿಗಲ್ಲ, ಯಾವ್ದು ಸಿಗುತ್ತೋ ಬೇಗ ಟ್ರಾಫಿಕ್ ಯಾವ ಕಡೆ ಕಮ್ಮಿ ಇರುತ್ತೋ, ನೀವು ಬೆಂಗಳೂರಲ್ಲಿ ಓಡಾಡಿ ನೋಡಿರ್ತೀರ, ಯಾವ ಕಡೆ ಕಮ್ಮಿ ಟ್ರಾಫಿಕ್ ಇರುತ್ತೋ ಆ ಕಡೆ ನೋಡ್ಕೊಂಡು ಡ್ಯೂಟಿಗಳು ಎತ್ಕೊಂಡ್ರೆ ನೀವು ಬೇಗ ಡ್ಯೂಟಿನೂ ಮಾಡ್ಬೋದು, ಬೇಗ ಅರ್ನಿಂಗ್ಸು ಮಾಡ್ಬೋದು. ಸದ್ಯದ ಪರಿಸ್ಥಿತಿ ಆಟೋ ತುಂಬ ಡಲ್ಲಾಗಿದೆ, ತುಂಬ ಅಂದರೆ ತುಂಬ ಕಡಿಮೆ ಬಿಸ್ನೆಸ್ ಆಗ್ತಿದೆ. ಯೋಚನೆ ಮಾಡಿ ಗಾಡಿಗಳು ಹಾಕ್ಕೊಳ್ಳಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೊಸ ಹೊಸ ವೀಡಿಯೋಗಳು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಒಳ್ಳೆ ಕಂಟೆಂಟ್ ಇರೋ ಅಂತಹ, ಒಳ್ಳೆ ವಿಚಾರ ಇರೋವಂತಹ ವೀಡಿಯೋನೇ ಅಪ್ಲೋಡ್ ಮಾಡ್ತಾ ಇರೋದು ನಾನು ಫಸ್ಟಿಂದ ಇಲ್ಲಿವರೆಗಾಗಲಿ. ಆಟೋ ವಿಚಾರ ಒಳ್ಳೊಳ್ಳೆ ವಿಚಾರಗಳದೇ ವೀಡಿಯೋ ಮಾಡಾಕ್ತಾ ಇದ್ದೀನಿ, ಸಪೋರ್ಟ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮಗೋಸ್ಕರ ಮಾಡಾಕ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you.